ನಮ್ಮದು ಊರು ಗುಲ್ಬರ್ಗ ಡಿಸ್ಟಿಕ್ಕು, ಜೇವರ್ಗಿ ತಾಲೂಕು, ಅರ್ನೂರು ಅಂತ ಒಂದು ಗ್ರಾಮ. ನಾವು ಯೂಟ್ಯೂಬ್ ನೋಡಿದೆವು. ನಮ್ಮ ಅಪ್ಪನಿಗೆ ಕಿಡ್ನಿ ತೊಂದರೆ ಇತ್ತು. ಅದರ ಸಲುವಾಗಿ ಯೂಟ್ಯೂಬ್ ನೋಡೋಣ, ಕಿಡ್ನಿ ಪೇಷಂಟ್ಗಳಿಗೆ ಡಯಾಲಿಸಿಸ್ ನಿಲ್ಲಿಸ್ತಾರ ಅಂತೇಳಿ ನೋಡಿದ್ವಿ. ಬಾಗಲಕೋಟೆ ಇನ್ಫಾರ್ಮೇಷನ್ ಸಿಕ್ತು. ಅಲ್ಲಿಗೆ ಹೋದ್ವಿ ಒಂದಿನ. ಅಲ್ಲಿ ಹೋಗೋಣ Kunigal ಕೋರಿ ಮೇಡಮರು ಇದ್ದಾರೆ, ಅಲ್ಲಿ ಕ್ಲಿಯರ್ ಮಾಡ್ತಾರೆ ಅಂತ ಹೇಳಿದ್ರು. ಆ ತಕ್ಷಣ Kunigal ಗೆ ಬಂದ್ವಿ. ನಮ್ಮ ಅಪ್ಪನಿಗೆ ಡಯಾಲಿಸಿಸ್ ಮಾಡುವಾಗ ಕಾಲು ಊದ್ಕೋತಿದ್ವು, ಮುಖ ಊದ್ಕೋತಿತ್ತು ಮತ್ತು ಉಸಿರಾಟ ತೊಂದರೆ ಇತ್ತು. ಈಗ ಬಂದು ಹತ್ತು ದಿನ ಅಡ್ಮಿಟ್ ಆಗಿದ್ದೀವಿ. ಇಲ್ಲಿ ಗಂಟ ಮೂರು ಡಯಾಲಿಸಿಸ್ ನಿಲ್ಲಿಸಿದ್ದಾರೆ. ಇವಾಗ ಯಾವುದೇ ತೊಂದರೆ ಇಲ್ಲ ನಮ್ಮ ಅಪ್ಪಾಜಿಗೆ.
ಓಕೆ.
ಡಯಾಲಿಸಿಸ್ ಮಾಡುವಾಗ ಊಟ ಸ್ವಲ್ಪ ಸ್ವಲ್ಪ ಉಣ್ತಿದ್ರು ಅಷ್ಟೇ. ವಾಮಿಟ್ ಆಗ್ತಿತ್ತು, ಊಟ ಸೇರ್ತಿರಲಿಲ್ಲ, ಮತ್ತು ಜಾಸ್ತಿ ತಿಂತಿರಲಿಲ್ಲ ಅವರು, ಕಮ್ಮಿ ಕಮ್ಮಿ ತಿಂತಿದ್ರು. ಇಲ್ಲಿ ಡಯಾಲಿಸಿಸ್ ನಿಲ್ಲಿಸಿದ್ದಾರೆ. ಔಷಧಿ ಆಯುರ್ವೇದಿಕ್ ಮೇಲೆ ಚೆನ್ನಾಗಿ ಊಟ ಮಾಡ್ತಾರೆ. ನಾವು ಡಯಾಲಿಸಿಸ್ ಮಾಡುವಾಗ ರಿಸಸ್ಸು ಕಮ್ಮಿ ಬರ್ತಿತ್ತು, ಇದು ಅಂದ್ರೆ ಕ್ಲಿಯರಾಗಿ ಆಗ್ತಿರಲಿಲ್ಲ, ಕಟ್ ಕಟ್ಟಾಗಿ ಬರ್ತಿತ್ತು. ಇಲ್ಲಿ ಬಂದ ಮೇಲಕ್ಕೆ ಸಂಪೂರ್ಣವಾಗಿ ಹೋಗ್ತಾಯಿದೆ. ಒಂದು one litre nine hundred million millilitre ಆಗ್ತಿತ್ತು.
Milli ಹೋಗ್ತಿದೆ. ಮೊದಲು ಕಡಿಮೆ ಅಂದರೆ ಅಂದಾಜು
ಮೊದಲು ಕಮ್ಮಿ ಆಗ್ತಿತ್ತು ಮೇಡಮ್, ಒಂದು ತ್ರೀ ಹಂಡ್ರೆಡು ಅಷ್ಟೇ.
ಅಷ್ಟೇ, ಇನ್ನೂರಿಂದ ಮುನ್ನೂರು ಎಮ್ ಎಲ್.
ಹ್ಞೂ ಅಷ್ಟೇ.
ಇವಾಗ ಒಂದು ಲೀಟ್ರ್ ಯೂರಿನ್ ಬರ್ತಿದೆ.
ಹಾಂ, ಪರವಾಗಿಲ್ಲ, ಯಾವುದೇ ತೊಂದರೆ ಇಲ್ಲ. ಯೂರಿನ್ ಹೋಗೋವಾಗ ಯಾವುದೇ ನೋವಾಗಲ್ಲ, ಕಟ್ ಕಟ್ ಆಗಲ್ಲ, ಕ್ಲಿಯರಾಗಿ ಆಗುತ್ತೆ.
ಓಕೆ, ಹೆಂಗಾಗ್ತಿತ್ತು?
ಆಗ ಒಂದಿನ ಯಾ ಎರಡು ದಿನಕ್ಕೊಮ್ಮೆ ಡಯಾಲಿಸಿಸನ್ ಮಾಡೋದು, ಮತ್ತೆ ಎರಡು ದಿನಕ್ಕೆ ಹೋಗಬೇಕಮ್ಮ,
ಹ್ಞೂ
ಮೂರು ದಿನಕ್ಕೊಮ್ಮೆ ಹೋಗಬೇಕು.
ಹಾಂ
ತುಂಬ ಕಷ್ಟ ಆಗ್ತಿತ್ತು ಮೇಡಮ್.
ವಾರದಲ್ಲಿ ಎರಡು ಸಲ ಮೂರು ಸಲ
ಹ್ಞೂ
ಸೊಲ್ಲಾಪುರಕ್ಕೆ ಹೋಗ್ತಿದ್ದೆವು,
ಸೊಲ್ಲಾಪುರ ಹೋಗ್ತಿದ್ದೆವು, ಗುಲ್ಬರ್ಗ ಹೋಗ್ತಿದ್ದೆವು.
ಹ್ಞೂ ಅಲ್ಲಿ ಡಯಾಲಿಸಿಸ್ ಮಾಡೋವಾಗ ಏನಾಗ್ತಿತ್ತು ನಿಮಗೆ?
ಹಾಂ
ಸುಸ್ತು ಭಾಳ ಆಗ್ತಿತ್ತಾ?
ಹಾಂ ರೀ, ಕಾಲೆಲ್ಲ ದಮ್ಮಾಗಿದ್ದವು, ಮೂತಿ ದಮ್ಮಾಗಿತ್ತು.
ಹ್ಞೂ ಕಾಲು ತೋರಿಸಿ.
ಈಗ
ಹ್ಞೂ
ಈಗೆಲ್ಲ ಒಟ್ಟು ಸ್ವಚ್ಛ ಆಗ್ಯದ, ಸ್ವಚ್ಛ ಆಗ್ಯದ, ಬಾವಿಲ್ಲ, ಸುಸ್ತಿಲ್ಲ.
ಹ್ಞೂ ಕಾಲು ಬಾವಿಲ್ಲ ಈಗ. ಹಾಂ, ಸುಸ್ತಿಲ್ಲ, ನಿದ್ರೆ?
ನಿದ್ರೆ ಬರ್ತದಮ್ಮ, ಜರ ಕಣ್ಣು ಉರಿತಾವಂತ ಮುಂಜಾನೆ ಹೇಳಿದ್ನಲ್ಲ,
ಉಸಿರಾಟ ತೊಂದರೆ ಆಗ್ತಿತ್ತು,
ಹಾಂ, ಅಷ್ಟೇ.
ಅದೆಷ್ಟೇ ತೊಂದ್ರೆ.
ನಿದ್ರೆ ಚೆನ್ನಾಗಿ ಮಾಡ್ತೀರಾ?
ಚೆನ್ನಾಗಿ
ಓಕೆ, ಊಟ ಚಲೋ ಆಯಿತು.
ಊಟ ಚಲೋ ಆಯ್ತು, ಎಲ್ಲ ಇಲ್ಲಿ ಶಿಸ್ತಾಯ್ತು ಭಗವಾನ್ ಆಶೀರ್ವಾದದಿಂದ.
ಹ್ಞೂ ಖುಷಿಯಾಗಿದ್ದೀರಾ ಈಗ? ಈಗ ಮನೆಗೆ ಹೋಗಿ ಡಯಾಲಿಸಿಸ್ ಮಾಡಲ್ಲ ಇನ್ನು?
ಅಲ್ಲ,
ಹಾಂ, ಹಿಂಗೆ ಮೇಂಟೈನ್ ಮಾಡ್ತೀರಾ?
ಹಾಂ ಹಾಂ ಕಂಡೀಷನ್.
ಆರಾಮ್ ಅನಿಸಿದೆ. ಹ್ಞೂ ಯಾಕೆ ಅಳ್ತಿದ್ದೀರಾ?
ಹ್ಞೂ ಏನೋ ಕಣ್ಣಲ್ಲಿ ನೀರು ಬಂದಿದ್ದು.
ಹಾಂ, ಖುಷಿಗಾ?
ನೋವು ಆಗ್ತಿತ್ತು ರೀ. ಸೊಲ್ಲಾಪುರಕ್ಕೆ ಹೋಗ್ತಿದ್ದೆವು ನಾವು ಡೈಲಿ ಎರಡು ದಿನಕ್ಕೊಮ್ಮೆ.
ಹ್ಞೂ
ಹೋಗೋದು ಬರೋದು ಎಲ್ಲ ಚುಚ್ಚಿ ಚುಚ್ಚಿ ಅವಾಗೇ ನೋವು ಆಗ್ತಿತ್ತು ನಮ್ಮ ಅಪ್ಪಾಜಿಗೆ.
ಹ್ಞೂ ಹ್ಞೂ
ಇವಾಗ ಆರಾಮ ಇದ್ದಾರೆ, ತಿರ್ಗಾಡ್ತಾರೆ.
ಹೇಗೆ?
ಅವಾಗ ಅಷ್ಟು ತಿರ್ಗಾಡ್ತಿಲ್ಲ, ಭಾಳ ಜಾಸ್ತಿ ನೋವು ನೋವು ಮಾಡ್ಕೊತಿದ್ರು.
ಹ್ಞೂ ಹ್ಞೂ
ಎರಡು ದಿನಕ್ಕೆ ಮತ್ತೆ ಹೋಗ್ಬೇಕಲ್ಪ, ಬರೋದು ಅದೆಲ್ಲ ಚುಚ್ಚಿ ತೆಗ್ತಿದ್ರು, ಭಾಳ ನೋವು ಆಗ್ತಿತ್ತು.
ಹ್ಞೂ ಓಕೆ, ಇವಾಗ ಕಣ್ಣಲ್ಲಿ ನೀರು ಬರ್ತಿರೋದು ಖುಷಿಗಾ?
ಇವಾಗ ಏನೂ ಇಲ್ಲ.
ಡಯಾಲಿಸಿಸ್ ನಿಲ್ಸಿದ್ವು ಅಂತ ಖುಷಿಗೆ ಕಣ್ಣೀರು ಬರ್ತಿದೆ.
ಹಾಂ, ಖುಷಿ
ಹ್ಞೂ ಸರಿ, ಒಳ್ಳೇದಾಗಲಿ, ಭಗವಂತ ಒಳ್ಳೇದು ಮಾಡಲಿ.
ಖುಷಿ.
ಹ್ಞೂ.
ಹಾಂ.